ಲಿಂಗವಂತರು ತಾವಾದ ಬಳಿಕ ಅಂಗನೆಯರ ನಡೆನುಡಿಗೊಮ್ಮೆ ಲಿಂಗರಾಣಿಯರೆಂದು ಭಾವಿಸಬೇಕು. ಲಿಂಗವಂತರು ತಾವಾದ ಬಳಿಕ ಅನುಭವ ವಚನಗಳ ಹಾಡಿ ಸುಖದುಃಖಗಳಿಗೆ ಭೇದ್ಯವಾಗಿರಬೇಕು. ಲಿಂಗವಂತರು ತಾವಾದ ಬಳಿಕ ಜಂಗಮನ ಪೂಜಿಸಿ ಸದಾ ಲಿಂಗೈಕ್ಯ ಸುಖಿಗಳಾಗಿರಬೇಕು. ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಇಷ್ಟಲಿಂಗವನ್ನು ಅಂಗದ ಮೇಲೆ ಧರಿಸಿ ಲಿಂಗವಂತರಾದ ಬಳಿಕ ಪರಸ್ತ್ರೀಯರನ್ನು ಕಂಡರೆ ಲಿಂಗರಾಣಿಯರೆಂದು ತಿಳಿಯಬೇಕು. ಅಂದರೆ ದೇವಿಯ ಸ್ವರೂಪ ತಾಯಂದಿರೆಂದು ತಿಳಿಯಬೇಕು. ತನ್ನ ತಾನರಿತ ನಿಜಜ್ಞಾನದ ಅನುಭವದ ನುಡಿಮಾರ್ಗದಲ್ಲಿ ಪ್ರಾಪಂಚಿಕದ ಸುಖ ದುಃಖಗಳಿಗೆ ಅಂಟಿಕೊಳ್ಳದಂತೆ ಅಭೇದ್ಯನಾಗಿರಬೇಕು. ಲಿಂಗವಂತರು ತಾವಾದ ಬಳಿಕ ಜಂಗಮರನ್ನು ಪೂಜಿಸಿ ಅಂದರೆ ಸರ್ವಜೀವಿಗಳಲ್ಲಿ ಜಂಗಮತ್ವವನ್ನು ಕಂಡು ಪರಶಿವ ಸ್ವರೂಪವೆಂದು ತಿಳಿದು ಸದ್ಭಾವದಿಂದ ಸೇವೆಗೈಯಬೇಕು. ಈ ಸದ್ಭಾವದಲ್ಲಿಯೇ ಅವಿರತ ಬೆರೆತು ನಿತ್ಯಾನಂದ ಸುಖಿಯಾಗಿರಬೇಕು. ಇದು ಲಿಂಗ ಧರಿಸಿದ ನಿಜವಾದ ಲಿಂಗವಂತರ ಧರ್ಮ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.